ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಈಗ ನಾವು ಕಂಟಿನ್ಯೂಸ್ ಆಗಿ ಸೀರೀಸ್ ಆಗಿ ಒಂದೊಂದೇ ನೋಡ್ತಾ ಬರ್ತಾ ಇದ್ದೀವಿ. ಆ ಸೀರೀಸಲ್ಲಿ ಬರುವಂತಹ ಸೆಕೆಂಡ್ ಎಮೋಷನ್ ಏನಂತ ಹೇಳಿದ್ರೆ ಅದು greed. ಅಂದರೆ ಆಸೆ ಅಂತಾರೆ, ಆಸೆ ಅಲ್ಲ, ಅದು ಅತಿ ಆಸೆ. ಓಕೆನಾ? ಗ್ರೀಡ್ಗೂ ಆಮೇಲಿಂದ ಆಸೆಗೂ ತುಂಬ ವ್ಯತ್ಯಾಸ ಇದೆ. ಯಾಕೆಂದರೆ ಆಸೆ ಇರಲೇಬೇಕು, ಆದರೆ ಅತಿ ಆಸೆ ಗತಿಕೇಡು ಅಂತ ಹೇಳಿದ್ದು, ಆಯಿತಾ? ಆಸೆ ದುಃಖಕ್ಕೆ ಮೂಲ ಅನ್ನೋದು ತಪ್ಪು, ಅತಿ ಆಸೆ ದುಃಖಕ್ಕೆ ಮೂಲ. ಯಾಕೆ ಅಂತ ಹೇಳಿದ್ರೆ ಆಸೆನೇ ಪಡೆದಿದ್ರೆ ಜೀವನದಲ್ಲಿ ಮುಂದೋಗೋಕ್ಕಾಗಲ್ಲ. ಲೈಕ್ ದೇವರನ್ನ ನೋಡಬೇಕು ಅಂತ ಆಸೆ ಪಡ್ಬೇಕಂತೆ, ಆವಾಗಲೇ ನಾವು ದೇವರನ್ನ ನೋಡೋಕ್ಕಾಗೋದು. ದೇವರನ್ನೇ ನೋಡ್ತಾ ಇರಬೇಕು ಅಂತ ಅತಿ ಆಸೆ ಪಡಕ್ಕೆ ಹೋದ್ರೆ ಮಾತ್ರ ನಮ್ಗೆ ಅಲ್ಲಿ ಪ್ರಾಬ್ಲಮ್ ಆಗೋದು, ಕರೆಕ್ಟ್ ಅಲ್ವಾ? ಇದೇ ರೀತಿಯಲ್ಲಿ ಸೊ ಬೇರೆ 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 ರೀತಿಯಲ್ಲಿ ನಮಗೆ ಆಸೆ ಅಂದ್ರೆ ಏನು, ಅತಿ ಆಸೆ ಅಂದ್ರೆ ಏನು ಅಂತ ಡಿವೈಡ್ ಮಾಡಿ ತಿಳಿಸಿದ್ದಾರೆ. ಈಗ ನಾವು ಅಲ್ಲಿಗೆ ಹೋಗೋದು ಬೇಡ. ಈಗ ನಾವು ನಮ್ಮ ಟ್ರೇಡಿಂಗ್ ಲೈಫಲ್ಲಿ ತಗೊಳ್ಳೋಣ. ಟ್ರೇಡಿಂಗ್ ಲೈಫಲ್ಲಿ greed ಅಂದ್ರೆ ಏನು, ಅತಿ ಆಸೆ ಅಂದ್ರೆ ಏನು ಅಂತ ನೋಡೋಣ. ಈಗ ನಮಗೆ ನಾರ್ಮಲ್ ಆಗಿ ನಮ್ಮ ಕೈಯಲ್ಲಿ ಫಾರ್ ಎಕ್ಸಾಂಪಲ್ ಒಂದು ತಟ್ಟೆಯಲ್ಲಿ ಆಗುವಷ್ಟು ಊಟ ಮಾಡೋಕ್ಕೆ ನಮ್ಮ ಕೈಯಲ್ಲಿ ತಾಕತ್ತಿದೆ, ಸರಿಯಾ? ಊಟ ಮಾಡಿದ ನಂತರವೂ ಬೇರೆಯವ್ರು ಊಟ ಮಾಡ್ತಾ ಇರ್ಬೇಕಾದ್ರೆ ಛೇ ಅವರು ಅಲ್ಲೂ ಊಟ ಮಾಡ್ತಿದ್ದಾರೆ, ನನಗೆ ಅಲ್ಲೂ ಊಟ ಮಾಡ್ತಿದ್ದಾರೆ ಅಂತ ಆಸೆ ಮಾಡ್ತಾರಾ ಯಾರಾದರೂ? ಇಲ್ಲ ಅಲ್ವಾ? ಅದೇ ಟ್ರೇಡಿಂಗಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ, ನಮ್ಮ ತಟ್ಟೆಯ ಊಟ ನಾವು ಮಾಡಿದ ನಂತರ ನಾವು ನೋಡೋದೇನಂದ್ರೆ ಇನ್ನೊಬ್ಬರ ತಟ್ಟೆಯ ಊಟ. ಇನ್ನೊಬ್ಬರ ತಟ್ಟೆಯ ಊಟ ಅಂದ್ರೆ ಏನು? ಅವನು ಎಷ್ಟು ಪಾಯಿಂಟ್ಸ್ ಮಾಡ್ದ, ಇವನು ಎಷ್ಟು ಪಾಯಿಂಟ್ಸ್ ಮಾಡ್ದ, ಅವನೆಷ್ಟು ದುಡ್ಡು ಮಾಡ್ದ, ಇವನೆಷ್ಟು ದುಡ್ಡು ಮಾಡ್ದ, ಅವನು ಯಾಕಷ್ಟು ದುಡ್ಡು ಮಾಡ್ದ, ಅವನು ಹೆಂಗಷ್ಟು ದುಡ್ಡು ಮಾಡ್ದ ಅಂತ ನೋಡ್ತೀವಿ. ಇದರಿಂದ ಏನಾಗುತ್ತೆ, ನಮ್ಮ ಮೈಂಡು ಡಿಸ್ಟರ್ಬ್ ಆಗುತ್ತೆ. ಸೊ ನಾಳೆಯಿಂದ ನಾವೇನು ಮಾಡ್ತೀವಿ, ನಮ್ಮ ತಟ್ಟೆ ಊಟಕ್ಕಿಂತನೂ ಅವನ ತಟ್ಟೆ ಅಷ್ಟೇ ಊಟ ಮಾಡ್ಕೋಬೇಕು ಅಂತೇಳಿ ನಾವು ಮಾಡಕ್ಕೆ ಹೋಗ್ತೀವಿ. ನಮ್ಮ ಕೆಪಾಸಿಟಿ ಅಷ್ಟಲ್ಲ, ನಮ್ಮ ಕೆಪಾಸಿಟಿ ಕಮ್ಮಿ ಇರುತ್ತೆ. ನಾವು ಅವ್ರು ತಿಂತಾರೆ ಅಂತ ನಾವು ತಿನ್ನಕ್ಕೆ ಹೋದ್ರೆ ಏನಾಗುತ್ತೆ ಹೇಳಿ, ಅಜೀರ್ಣ ಆಗುತ್ತೆ, ಕರೆಕ್ಟ್ ಅಲ್ವಾ? ನಮಗೆ ಹೊಟ್ಟೆ ಭಾರ ಆಗುತ್ತೆ, ನಮ್ಮ ಆರೋಗ್ಯ ಏರುಪೇರಾಗುತ್ತೆ, ಸರಿಯಾ? ನಮಗೇನಾಗಬೇಕು ಅದನ್ನು ನಾವು ಮಾಡಬೇಕು, ಕರೆಕ್ಟಾ? ಅದಕ್ಕೇನು ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ greed ಅಂದರೆ ಏನಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಕೆಲವರು ಜಾಬ್ಗೆ ಹೋಗ್ತಾರೆ, ಎಂಟು ಗಂಟೆ ಕೆಲಸ, ಓಕೆ, ಎಂಟು ಗಂಟೆಗೆ ಏನು ಸಂಬಳ ಸಿಗಬೇಕೋ ತಗೊಂಬಂದಾಯ್ತು, ಓಕೆ. ಸೊ ಓ ಟಿ ಮಾಡಿದ್ರೆ ಸ್ವಲ್ಪ ಸಂಬಳ ಜಾಸ್ತಿ ಕೊಡ್ತಾರೆ, ಸೊ ಓ ಟಿ ಮಾಡೋಣ ಅಂತ ಹೋಗ್ತಾರೆ. ಎಷ್ಟು ಗಂಟೆ? Two hours O T, three hours O T, okay. ಇಲ್ಲ ಒಂದು ದಿವಸ ಬ ಜಬರ್ದಸ್ತಲ್ಲಿ ಮಾಡಿ ಎಂಟು ಗಂಟೆಗೆ ಎಂಟು ಗಂಟೆ ಓ ಟಿ ಮಾಡಿ ಎರಡು ದಿವಸದ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಆದರೆ ನೆಕ್ಸ್ಟ್ ಡೇ ಏನು ಮಾಡಬೇಕು, ರೆಸ್ಟ್ ತಗೊಂಡು ಅದನ್ನು ಕಾಂಪೌನ್ಸೇಟ್ ಮಾಡ್ಕೊಬೇಕು. ಆದರೆ ನಾವು ಅತಿ ಆಸೆ ಮಾಡೋಕ್ಕೋಗಿ ದಿನಾ ಎರಡು ಶಿಫ್ಟ್ ವರ್ಕ್ ಮಾಡ್ತೀನಿ, ಎರಡು ಓ ಟಿ ಮಾಡ್ತೀನಿ ಅಂದರೆ ಫ್ಯಾಕ್ಟ್ರಿಯವ್ರು ಬೇಡ ಅಂತ ಹೇಳೋದಿಲ್ಲ, ಆದರೆ ನಮ್ಮ ಆರೋಗ್ಯ ಏನು ಹೇಳುತ್ತೆ, ಕರೆಕ್ಟ್ ಅಲ್ವಾ? ಅದಕ್ಕೆ ಏನು ಹೇಳ್ತಾರೆ, ಅತಿ ಆಸೆ ಅಂತ ಹೇಳ್ತಾರೆ. ಅದೇ ಥರ ಟ್ರೇಡಿಂಗಲ್ಲಿ ನಮಗೆ ದಿನಾ ನಿತ್ಯವಾಗಿ ಡೈಲಿ ಒಂದು ಇಪ್ಪತ್ತು ಪಾಯಿಂಟು ಮೂವತ್ತು ಪಾಯಿಂಟು ರೆಗ್ಯುಲರ್ ಆಗಿ ಬರ್ತಾ ಇದೆ. ಇಪ್ಪತ್ತು ದಿವಸದಲ್ಲಿ ಹದಿನೆಂಟು ದಿವಸ ನಮಗೆ ಸಕ್ಸಸ್ಫುಲ್ ಟ್ರೇಡ್ ಇದೆ. ನಾವು ಒಂದು ಸ್ಟ್ರಾಟರ್ಜಿಯನ್ನು ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀವಿ, ಅದು ಸಕ್ಸಸ್ ಆಗಿ ಕೊಡ್ತಾ ಇದೆ. ಇಂಥ ಕೊಡ್ತಾ ಇರುವಂಥ ಸ್ಟ್ರಾಟರ್ಜಿ ಮುಖಾಂತರ ಡೈಲಿ ನಾನು ಒಳ್ಳೆ ರೀತಿಯ ಇನ್ಕಮ್ ಮಾಡ್ತಾ ಇದ್ದೀನಿ ಅಂತ ಇದ್ದರೆ ಅದು ನಿರಂತರವಾಗಿರುತ್ತೆ. ಆ ನಿರಂತರವಾಗಿ ಬರುವಂತಹ ಇನ್ಕಮಿಂದ ನಾವು ಚೆನ್ನಾಗಿ ಬದುಕ್ಬೋದು, ಕರೆಕ್ಟಾ? ಆದರೆ ನಮಗೆ ಆ ನಿರಂತರತೆಯಿಂದನೂ ಹೈ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಈ ಹೈ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಕ್ಕೆ ಹೋಗೋದ್ರಿಂದಾಗಿ ನಾವು ಅಲ್ಲಿ ಏರುಪೇರುಗಳನ್ನು ಆಗ್ತಾ ಇದ್ದೀವಿ. ಸೊ ಇಂಥ ಅತಿ ಆಸೆಗಳನ್ನು ನಾವು ಎಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾವೀಗ ಇಲ್ಲಿ ಈ ಸೀರೀಸಲ್ಲಿ ತಿಳ್ಕೊಳಕ್ ಹೋಗೋಣ. ಸೊ ಈ ಸೀರೀಸಲ್ಲಿ ನನಗೆ ಏನು ಮಾಡ್ತೀನಿ ಅಂದರೆ, ಒಂದು ಮೂರ್ನಾಲ್ಕು ಸೀರೀಸ್ ಒಳಗೆ ನಮ್ಮ ಅತಿ ಆಸೆಯನ್ನ ಡಿವೈಡ್ ಮಾಡಿ, ಇಲ್ಲೆಲ್ಲೆಲ್ಲೆಲ್ಲಿ ನೀವು ಅತಿ ಆಸೆ ಮಾಡ್ತಾ ಇದ್ದೀರಿ, ಈ ಈ ರೀತಿಯಲ್ಲಿ ಅತಿ ಆಸೆ ಮಾಡ್ತಾ ಇದ್ದೀರಿ, ಅದು ಮಾಡಬೇಡಿ ಅಂತ ನಾನು ನಿಮಗೆ ಬಿಡಿಸಿ ಹೇಳುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ಈ ಸೀರೀಸನ್ನು ಕಂಪ್ಲೀಟ್ ಆಗಿ ನೋಡ್ತಾ ಇರಿ, ಸೊ that ನಿಮ್ಗೆ ಅದು ಅರ್ಥ ಆಗುತ್ತೆ. ಆಸೆಯೋ ಅತಿ ಆಸೆಯೋ ಯಾವುದು ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ನಿಮಗೆ ಆದಂಥ ಲಾಸಿಗೆ ಯಾವುದು ಕಾರಣ, ಭಯನೋ ಅತಿ ಆಸೆಯೋ, ಎರಡರಲ್ಲಿ ಯಾವುದು ಅಂತ ನೀವು ತಿಳಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಿಂದ ನಾನು ಈ greed ಅನ್ನೋ ಒಂದು ಸಿಸ್ಟಮನ್ನು ಡಿವೈಡ್ ಮಾಡಿ ನಿಮಗೆ ಯಾವ greed ಇದೆ ಅಂತ ನೋಡಿಕೊಂಡು ಆ ಗ್ರೀಡನ್ನು ತೆಗೆದು ಬಿಸಾಕುವಂತಹ ವ್ಯವಸ್ಥೆಯನ್ನು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಆಲ್ the best. ನಮಸ್ತೆ.